ಹಾಯ್ ಎಲ್ಲರಿಗೂ, ಇದು ತುಳಸಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಇದು ನನ್ನ ಸೆಕೆಂಡ್ ಲಾಂಗ್ ವೀಡಿಯೋನೂ ಕೂಡ ಹೌದು. ಸೊ ನಾನು ಹಬ್ಬದಲ್ಲೇ ಸ್ವಲ್ಪ ನಾನು ಲಾಂಗ್ ವೀಡಿಯೋಸ್ಗಳನ್ನ ಹಾಕಿ ಅಪ್ಲೋಡ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಯಾಕಂತೇಳಿದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಆಗ್ತಾಯಿಲ್ಲ ನನಗೆ. ಸೊ ಹಾಗಾಗಿ ಶಾರ್ಟ್ಸ್ನ ನಾನು ಕಂಟಿನ್ಯೂಸ್ ಆಗಿ ಹಾಕ್ತಾಯಿದ್ದೀನಿ, ಲಾಂಗ್ ವೀಡಿಯೋಸ್ನ ಸ್ವಲ್ಪ ಆಗ ಈಗ ಹಾಕ್ತಾಯಿದ್ದೀನಿ. ಇನ್ನು ತುಳಸಿ ಹಬ್ಬನ ಸಂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಬೆಳಗ್ಗೆ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ, ಸಂಜೆನೇ ತುಳಸಿ ಹಬ್ಬನ ಮಾಡಿಕೊಂಡೆ. ತುಳಸಿನ ಇಟ್ಟು ಪೂಜೆ ಮಾಡುವಂಥ ಜಾಗನ ಫಸ್ಟು ನಾನು ಕ್ಲೀನ್ ಮಾಡಿಕೊಂಡೆ. ಯಾಕಂತ ಹೇಳಿದ್ರೆ ನಾನು ಬಾಲ್ಕನಿನಲ್ಲೇ ಇಟ್ಟು ಪೂಜೆ ಮಾಡ್ತಾ ಇದ್ದಿದ್ದು, ಹಾಗಾಗಿ ಅಲ್ಲಿ ಬೇರೆ ಬೇರೆ ಪಾಟ್ಸ್ಗಳು ಕೂಡ ಇತ್ತು. ಹಾಗಾಗಿ ಸ್ವಲ್ಪ ಆ ಜಾಗನೂ ಎಲ್ಲ ಕ್ಲಿಯರ್ ಮಾಡಿಕೊಂಡು, ಈ ರೀತಿ ಏನಾದರೂ ಹಬ್ಬ ಇದ್ದರೆ ನಾನು ಒಳಗಡೆನೂ ಕೂಡ ಅವತ್ತೇ ಪೂಜೆನ ಮಾಡ್ಕೊಳ್ತೀನಿ. ಹಾಗಾಗಿ ಒಳಗಡೆನೂ ಸ್ವಲ್ಪ ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮದು ಇರೋದೇ ಪುಟ್ಟ ದೇವ್ರ ಮನೆ, ಒಂದು ಸ್ಟ್ಯಾಂಡ್ ಥರ ಇಟ್ಕೊಂಡು ಮಾಡ್ಕೊಂಡಿದ್ದೀವಿ. ನಾವಿರೋ ಮನೆಯಲ್ಲಿ ದೇವ್ರ ಮನೆ ಅಂತ ಎಕ್ಸ್ಟ್ರಾ ಏನಿಲ್ಲ. ಇನ್ನು ಒಳಗಡೆನೂ ಎಲ್ಲ ಪೂಜೆ ಮುಗಿಸ್ಕೊಂಡು ತುಳಸಿ ಗಿಡದ ಹತ್ರ ಬಂದು ನಾನು ಅಲ್ಲೂ ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನನಗೆ ಎಷ್ಟು ಗೊತ್ತು ಅಷ್ಟನ್ನ ನಾನು ಸ್ಫೂರ್ತಿಯಾಗಿ ಮಾಡಿದ್ದೀನಿ. ಸೊ ಫಸ್ಟು ತುಳಸಿ ಹಬ್ಬಕ್ಕೆ ನಮಗೆ ಬೇಕಾಗಿರುವಂಥದ್ದು ನೆಲ್ಲಿಕಾಯಿ ಮತ್ತು ವಿಷ್ಣುವಿನ ಫೋಟೋ. ಯಾಕಂತ ಹೇಳಿದ್ರೆ ನೆಲ್ಲಿಕಾಯಿ ಅಥವಾ ನೆಲ್ಲಿ ಗಿಡನ ಇಟ್ಟು ಪೂಜೆ ಮಾಡ್ತಾರೆ, ಬಟ್ ನನಗೆ ನೆಲ್ಲಿ ಗಿಡ ಎಲ್ಲೂ ಕೂಡ ಸಿಗಲಿಲ್ಲ. ಸೊ ಹಾಗಾಗಿ ನಾನು ನೆಲ್ಲಿಕಾಯಿನೇ ಇಟ್ಟು ಪೂಜೆ ಮಾಡಿಕೊಂಡೆ. ಇನ್ನು ಕೃಷ್ಣ ಅಥವಾ ವಿಷ್ಣುವಿನ ಫೋಟೋ, ಬಾಲಕೃಷ್ಣ ಅಲ್ಲ, ಕೃಷ್ಣ ರಾಧೆ ಇರುವಂಥದ್ದು ಅಥವಾ ಕೊಳಲು ಇಟ್ಕೊಂಡಿರುವಂಥ ಕೃಷ್ಣನ ಫೋಟೋಗಳು ಇರುತ್ತೆ ನೋಡಿ, ಅದನ್ನು ಇಟ್ಟು ಪೂಜೆ ಮಾಡಬೇಕು ಅಂತಾರೆ. ಅಥವಾ ವಿಷ್ಣುವಿನ ಫೋಟೋ. ನಾನು ಕೃಷ್ಣಂದು ಒಂದು ಫ್ರೇಮ್ ಇತ್ತು, ಅದಕ್ಕೇ ಪೂಜೆ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಬಾಲ್ಕನಿನಲ್ಲಿ ತುಳಸಿ ಗಿಡದ್ದು ಪಾಟ್ ಇಟ್ಟಿದ್ದೀನಲ್ಲ, ಅದ್ರ ಮೇಲ್ಗಡೆ ಒಂದು ವಾಲಿಗೆ ಹ್ಯಾಂಗ್ ಮಾಡಿದ್ದೀನಿ. ಅದೇ ಫೋಟೋನ ನಾನು ಕೂಡ ಇಲ್ಲಿ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೆ. ತುಳಸಿ ಪಾಟಿಗೆ ಒಂದು ನನ್ನ ಹತ್ರ ಬ್ಲೌಸ್ ಪೀಸ್ ಇತ್ತು, ಆ ಬ್ಲೌಸ್ ಪೀಸ್ನೇ ನಾನು ಸುತ್ತಿ ಇಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಸೀರೆ ಅಂತ ನಾನು ಎಕ್ಸ್ಟ್ರಾ ಏನೂ ತಂದಿರ್ಲಿಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಇನ್ನು ಬತ್ತಿ ಹಾರ, ಇದು ಹತ್ತಿ ಹಾರನ ಬತ್ತಿ ಹಾರ ಅಂತ ಹೇಳ್ತಾರಲ್ಲ, ಅದನ್ನು ನಾನು ಮೂರು ಸಲ ತುಳಸಿಗೆ ಮುಡಿಸಿ ಅದನ್ನು ನಾನು ವಿಷ್ಣುವಿಗೆ ಅಥವಾ ಕೃಷ್ಣನ ಫೋಟೋ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಅದಕ್ಕೆ ಹಾಕ್ಕೊಳ್ಬೇಕು. ನಾನಿಲ್ಲಿ ನನ್ನ ಕೃಷ್ಣನ ಫೋಟೋಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸೇಮ್ ಅದೇ ರೀತಿ ಕೃಷ್ಣನ ಫೋಟೋಗೆ ಇನ್ನೊಂದು ಬತ್ತಿ ಹಾರನ ಮುಟ್ಟಿಸ್ಬಿಟ್ಟು ತುಳಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ಮಾಡಬೇಕು ಅಂತ ನಾನು ಕೇಳ್ಪಟ್ಟೆ, ಮತ್ತು ನಾನು ಕೂಡ ನೋಡಿದ್ದೆ. ಅಮ್ಮನ ಮನೆಯಲ್ಲಿ ತುಳಸಿ ಹಬ್ಬಕ್ಕೆ ಜಸ್ಟ್ ಒಂದು ದೀಪ ಇಟ್ಟು ಅರಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾಯಿದ್ರು. ಸೊ ನಾವು ಇಲ್ಲಿ ಉಡುಪಿನಲ್ಲಿ ಲೈಕ್ ನಮ್ಮ ಮನೆ ಹತ್ರ ಹಿಂದೆ ಸ್ವಲ್ಪ ಅವರು ಪೂಜೆ ಮಾಡ್ತಾಯಿದ್ರು, ಅವ್ರ ಹತ್ರ ಎಲ್ಲ ಕೇಳ್ಕೊಂಡೇ ನಾನು ಮಾಡಿದ್ದು. ಹಾಗಾಗಿ ನನಗೆ ಎಷ್ಟು ಗೊತ್ತು ನಾನು ಅಷ್ಟು ನಾಲೆಜ್ನ ನನ್ನ ಪ್ರಕಾರ ನಾನು ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ತಪ್ಪಾಗಿ ಮಾಡಿದರೆ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ, ಅಥವಾ ಸರಿ ಮಾಡಿದರೆ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ. ಇನ್ನು ನನ್ನ ಹತ್ರ ನೆಲ್ಲಿಕಾಯಿ ಗಿಡ ಸಿಗಲಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ನಾನು ನೆಲ್ಲಿಕಾಯಿನೇ ಅರಿಶಿನ ಕುಂಕುಮ ಇಟ್ಟು ಅದನ್ನೇ ತುಳಸಿ ಗಿಡದ ಪಕ್ಕದಲ್ಲಿ ಇಟ್ಟು ಅದನ್ನು ಅದಕ್ಕೇ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಹೂ ಮುಡ್ಸೋಬೇಕಾದ್ರೂ ಅಷ್ಟೇ, ಅಂದರೆ ಸ್ವಲ್ಪ ಹೂವನ್ನ ನಾನು ಮೂರು ಸಲ ತುಳಸಿಗೆ ಮುಡಿಸಿ ಅದನ್ನು ಕೃಷ್ಣನ ಫೋಟೋಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಅದೇ ರೀತಿ ಮಲ್ಲಿಗೆ ಹಾರನ ನಾನು ಮೂರು ಸಲ ಕೃಷ್ಣನ ಫೋಟೋಗೆ ಮುಡಿಸಿ ಅದನ್ನು ತುಳಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ತುಳಸಿಗೆ ಇಷ್ಟ ಆಗಿರೋ ಅಂಥದ್ದು ಅಂದರೆ ನೆಲ್ಲಿಕಾಯಿ. ಸೊ ಹಾಗಾಗಿ ಇಲ್ಲಿ ನಾನು ನೆಲ್ಲಿಕಾಯಿ ದೀಪಕ್ಕೂ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಫಸ್ಟು ಒಂದು ಪ್ಲೇಟಿಗೆ ಅಕ್ಕಿ ಹಾಕಿ ಅದನ್ನು ಸಮ ಮಾಡ್ಕೊಳ್ಬೇಕು. ಇನ್ನು ನೆಲ್ಲಿಕಾಯಿನೂ ಕೂಡ ಅಷ್ಟೇ, ನಾನಿಲ್ಲಿ ಐದು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಫಸ್ಟು ಅದು ನೆಲ್ಲಿಕಾಯಿದು ಮೇಲ್ಭಾಗನ ನಾನು ಒಂದೊಂದಾಗಿ ಎಲ್ಲ ನೆಲ್ಲಿಕಾಯಿದೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೈಕ್ ನಾನು ಆ ತುಪ್ಪದ ದೀಪನ ಇಡೋ ಅಷ್ಟು ಜಾಗನ ಮಾಡಿಕೊಂಡು ಆ ನೆಲ್ಲಿಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ನಾನು ಐದು ನೆಲ್ಲಿಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಐದು ನೆಲ್ಲಿಕಾಯಿಗೂ ಒಂದೊಂದಕ್ಕೇ ಅರಿಶಿನ ಕುಂಕುಮನ ಇಟ್ಕೊಂಡು ಬರ್ತಾ ಇದ್ದೀನಿ. ನಾವು ಯಾವುದೇ ಕಾರಣಕ್ಕೂ ಶಿವನಿಗೇ ಆಗಲಿ ಅಥವಾ ಗಣೇಶನಿಗೇ ಆಗಲಿ ತುಳಸಿನ ಯಾವತ್ತೂ ಇಟ್ಟು ಪೂಜೆ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಗಣೇಶ ಮತ್ತು ಶಿವನಿಂದ ತುಳಸಿನ ಶಾಪ ಪಡ್ಕೊಂಡಿದ್ದಾರೆ. ಹಾಗಾಗಿ ನಾವು ವಿಷ್ಣುವಿಗೆ ಮಾತ್ರ ತುಳಸಿನ ಇಟ್ಟು ಪೂಜೆ ಮಾಡ್ಕೊಳ್ತಿದ್ದೀವಿ. ಇನ್ನು ಒಂದು ಸಣ್ಣದು ತಾಮ್ರದ ಚೊಂಬು ಅಂತ ಹೇಳ್ತೀವಲ್ಲ, ಅದಕ್ಕೇನು ಕೂಡ ಸ್ವಲ್ಪ ನೀರು ಹಾಕಿ ಅದಕ್ಕೆ ಅರಿಶಿನ ಕುಂಕುಮನ ನಾನಿಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಅದಕ್ಕೆ ಒಂದು ಫೈವ್ ರುಪೀಸ್ ಕಾಯಿನು ಮತ್ತು ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಏನಪ್ಪ ಇಷ್ಟು ಚಿಕ್ಕದು ಚೊಂಬನ್ನ ಇಟ್ಕೊಂಡಿದ್ದೀರಾ ಅಂತ ಯಾರು ಕಮೆಂಟ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಾನು ಕೂಡ ಎಂಡ್ ಮೂಮೆಂಟ್ ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿದ್ದು. ನನ್ನ ಹತ್ರ ದೊಡ್ಡದು ತಾಮ್ರದ ಚೊಂಬು ಆ ರೀತಿ ಏನೂ ಕೂಡ ಇರಲಿಲ್ಲ. ಹಾಗಾಗಿ ಎಂಡ್ ಮೂಮೆಂಟಲ್ಲಿ ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿದ್ರಿಂದ ನನಗೆ ಮತ್ತೆ ರಿಟರ್ನ್ ಹಾಕಿ ಎಕ್ಸ್ಚೇಂಜ್ ಹಾಕಿ ಮತ್ತೆ ಹೋಗಿ ತೊಗೊಂಡು ಬರಲಿಕ್ಕೂ ಕೂಡ ನನಗೆ ಟೈಮ್ ಇರಲಿಲ್ಲ. ಹಾಗಾಗಿ ಅದೇ ಚೊಂಬನ್ನ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೆ. ಇನ್ನು ನೆಲ್ಲಿಕಾಯಿ ಮೇಲೆ ಕೂಡ ಎಲ್ಲ ತುಪ್ಪದ ಬತ್ತಿಗಳನ್ನ ಇಟ್ಬಿಟ್ಟು ದೀಪಗಳಿಗೆ ಅರಿಶಿನ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡ್ಕೊಳ್ಳೋ ಅಷ್ಟರೊಳಗೆ almost seven fifteen seven twenty ಆಗೇ ಬಿಟ್ಟಿತ್ತು. ಎಂಟೂವರೆ ಒಳಗಡೆ ಪೂಜೆ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ಎಲ್ಲ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಪೂಜೆಗಳನ್ನ ಮಾಡ್ಕೊಳ್ತಾ ಇದ್ದೆ. ಇನ್ನು ನನ್ನ ಹಸ್ಬೆಂಡ್ಗೂ ಕೂಡ ಅಷ್ಟೇ, ನಾನು ಈ ರೀತಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡೇ ಮಾಡ್ತಾರೆ. ನಾನು ಪದೇ ಪದೇ ಎದ್ದು ಹೂ ತೊಗೊಳ್ಳೋದು ಒಂದು ಸಲ, ಅಕ್ಕಿ ತೊಗೊಂಡು ಬರೋದು ಒಂದು ಸಲ ಎಲ್ಲ ಮಾಡ್ತಾ ಇದ್ದಿದ್ದರಿಂದ ನೀನು ಒಂದು ಸಲ ಕೂತ್ಕೊಬಿಡು, ನಿನಗೇನು ಬೇಕು ಹೇಳು ನಾನೇ ತಂದ್ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಇನ್ನು ಪೂಜೆ ಹತ್ರ ಎಲ್ಲ ನಾನು ರೆಡಿ ಮಾಡಿಬಿಟ್ಟು ನಾನು ಹೋಗಿ ರೆಡಿಯಾಗಿ ಚರ್ಪಿಗೆ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಅವಲಕ್ಕಿ ಚರ್ಪನ್ನ ಮಾಡಿಕೊಂಡೆ. ತುಂಬ ವೆರೈಟೀಸ್ ಅಂತ ಏನೂ ಮಾಡ್ಕೊಂಡಿಲ್ಲ. ಇನ್ನು ನನ್ನ ಹಸ್ಬೆಂಡ್ ಬಂದು ಕಾಯಿ ಹೊಡ್ಕೊಟ್ರು. ನನಗೆ ಇದುವರೆಗೂ ಕೂಡ ಕಾಯಿ ಹೊಡ್ಕೊಳ್ಳೋಕ್ಕೆ ಬರೋದೇ ಇಲ್ಲ. ನಾನು ಕೈ ಏಟು ಮಾಡ್ಕೊಳ್ತೀನಿ ಅಥವಾ ಕಾಯಿ ಪುಡಿ ಪುಡಿ ಮಾಡಿಬಿಡ್ತೀನಿ. ಹಾಗಾಗಿ ನನ್ನ ಹಸ್ಬೆಂಡೇ ಬಂದು ಕಾಯಿನೂ ಎಲ್ಲ ಹೊಡ್ಕೊಟ್ಟು ಅದಕ್ಕೆ ಚರ್ಪಿಗೆಲ್ಲ ಅವರೇ ಮಿಕ್ಕಿದ್ದೆಲ್ಲ ಸಕ್ಕರೆ ಮತ್ತು ಕಾಯಿ ತುರಿ ಎಲ್ಲ ಹಾಕಿ ಅವರೇ ಎಲ್ಲ ರೆಡಿ ಮಾಡಿ ಕೊಟ್ಟರು. ಇನ್ನು ನಾನು ಬಂದು ಮಡ್ಲಕ್ಕಿಗೆ ಅಕ್ಕಿ, ಬೆಲ್ಲ ಮತ್ತು ಒಂದು ಐದು ಥರದ ಹಣ್ಣನ್ನು ಇಟ್ಟು ಅದಕ್ಕೆ ಒಂದು ಬ್ಲೌಸ್ ಪೀಸ್ನ ಮತ್ತು ಎಕ್ಸ್ಟ್ರಾ ಬ್ಲೌಸ್ ಪೀಸ್ನ ಇಟ್ಕೊಳ್ತಾ ಇದ್ದೆ.
ನೆಕ್ಸ್ಟು ದೀಪನೂ ಎಲ್ಲ ಹಚ್ಕೊಂಡು, ನೆಲ್ಲಿಕಾಯಿನ ದೀಪನ ಹಚ್ಚಬೇಕಾದ್ರೆ ನಾವು ಯಾವುದೇ ಕಾರಣಕ್ಕೂ ಮ್ಯಾಚ್ ಬಾಕ್ಸ್ ಅಥವಾ ಬೆಂಕಿಪಟ್ಟಣದಿಂದ ಹಚ್ಚಬಾರ್ದು. ಹಾಗಾಗಿ ಒಂದು ಊದ್ಗಡ್ಡಿ ತೊಗೊಂಡು ಅದರಿಂದ ನಾನು ದೀಪನ ಹಚ್ಕೊಳ್ತಾ ಇದ್ದೆ. ಇದು ಏನಕ್ಕೆ ಅಂತ ನನಗೂ ಪ್ರಾಪರ್ ರೀಸನ್ ಅಂತ ಗೊತ್ತಿಲ್ಲ, ಅದಕ್ಕೆ ನನಗೂ ನಾನು ಏನೂ ಹೇಳಿ ಶೇರ್ ಮಾಡಲಿಕ್ಕೆ ಹೋಗೋದಿಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ. ಇನ್ನು ನೆಲ್ಲಿಕಾಯಿ ದೀಪನೂ ಎಲ್ಲ ಹಚ್ಕೊಂಡು ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಸೇರಿಕೊಂಡು ಪೂಜೆ ಮಾಡ್ಕೊಂಡ್ವಿ. ಈ ರೀತಿ ಪೂಜೆ ಎಲ್ಲ ಇದ್ದರೆ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಸೇರಿನೇ ಪೂಜೆ ಮಾಡ್ಕೊಳ್ತೀವಿ. ಇನ್ನು ಪೂಜೆನೂ ಎಲ್ಲ ಮುಗಿಸ್ಕೊಂಡು ತುಳಸಿಗೆ ಸ್ವಲ್ಪ ಅರಿಶಿನ ಕುಂಕುಮನ ಗಿಡಕ್ಕೆ ಹಾಕಿ ಮತ್ತು ಹಸಿ ಹಾಲು, ಒಂದು ಲೋಟ ಹಸಿ ಹಾಲನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೆ. ಇನ್ನು ನಾವಿರೋ ಅಪಾರ್ಟ್ಮೆಂಟಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ರಿಶ್ಚಿಯನ್ಸೇ ಇದ್ದಾರೆ, ಹಾಗಾಗಿ ಯಾರೂ ಕೂಡ ಹಿಂದೂಗಳು ಇರಲಿಲ್ಲ ಮತ್ತು ನನಗೂ ಯಾರೂ ಕೂಡ ಹಿಂದೂಗಳು ಅಷ್ಟೊಂದು ಗೊತ್ತಿರಲಿಲ್ಲ. ಇನ್ನು ತುಂಬ ಸಂಜೆ ಆಗಿತ್ತು, ಎಂಟು ಗಂಟೆ ಎಲ್ಲ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಯಾರನ್ನೂ ಕೂಡ ಅರಿಶಿನ ಕುಂಕುಮಕ್ಕೆ ಕರೀಲಿಕ್ಕೆ ಅಂತ ಏನು ಹೋಗಲಿಲ್ಲ. ಇನ್ನು ಇಷ್ಟೇ ಆಗಿತ್ತು ಇವತ್ತಿನ ನನ್ನ ಈ ತುಳಸಿ ಹಬ್ಬದ ವ್ಲಾಗು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀರಾ ಮತ್ತು ಇಲ್ಲಿ ನಾನು ಪೂಜೆ ಮಾಡಿರೋದ್ರಲ್ಲಿ ಏನಾದರೂ ತಪ್ಪಿದರೆ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ. ಮತ್ತು ನಾನಿನ್ನು ಆ ತಪ್ಪನ್ನ ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಕಂಟಿನ್ಯೂ ಮಾಡೋದಿಲ್ಲ. ಹೇಗನ್ನಿಸ್ತು ಈ ನನ್ನ ತುಳಸಿ ಹಬ್ಬದ ವ್ಲಾಗ್ ಅಂತಲೂ ಕಮೆಂಟ್ ಮಾಡಿ. Thank you all for watching. ಇದೇ ಸಪೋರ್ಟ್ ಮಾಡ್ತಾಯಿರಿ.